ಭಗವದ್ಗೀತೆ ಕೇವಲ ಪಾಠವಲ್ಲ, ಇದು ಜೀವನದ ದಿಕ್ಕು ತೋರಿಸುವ ಆಧ್ಯಾತ್ಮಿಕ ನಕ್ಷೆ. ಯುದ್ಧ ಭೂಮಿಯ ಮಧ್ಯದಲ್ಲಿ ಜನಿಸಿದ ಈ ಶ್ಲೋಕಗಳು ನಮ್ಮ ಮನಸ್ಸಿನೊಳಗಿನ ಯುದ್ಧಗಳಿಗೆ ಉತ್ತರವಾಗಿದೆ. ಪ್ರತಿ ಶ್ಲೋಕವೂ ನಮ್ಮ ಒಳಗಿನ ಧರ್ಮ ಮತ್ತು ಅಧರ್ಮದ ನಡುವಿನ ಯುದ್ಧವನ್ನು ಪ್ರತಿಬಿಂಬಿಸುತ್ತದೆ. ಈ ಸರಣಿಯಲ್ಲಿ ನಾವು ಕೇವಲ ಶ್ಲೋಕವನ್ನಲ್ಲ, ಅದರ ಹಿಂದೆ ಅಡಗಿರುವ ನಿಜವಾದ ತತ್ವಗಳನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಅರ್ಜುನ ವಿಷಾದ ಯೋಗ ಶ್ಲೋಕ 21, 22, 23. ಅರ್ಜುನ ಯುವಾಚ ಸೇನೆಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ ಯಾವದೇ ತಾನ್ ನಿರೀಕ್ಷೇತಂ ಯೋಧು ಕಾಮಾನವಸ್ಥಿತಾನ್ ಕೈರ್ಮಯಾ ಸಹ ಯೋಧವ್ಯ ಅಸ್ಮಿನ್ ರಣ ಸಮುದ್ಯಮೆ ಯೋತ್ಸ್ಯಮಾನಾನ್ನವೇಕ್ಷೇಹಂ ಯಾಯೇತ್ರೇತ್ರ ಸಮಾಗತಃ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧೇ ಯೋರ್ಧೇ ಪ್ರಿಯ ಚಿಕೀರ್ಷವಃ. ಅರ್ಥಾತ್ ಅರ್ಜುನನು ಶ್ರೀಕೃಷ್ಣನನ್ನು ಉದ್ದೇಶಿಸಿ ಕೇಳುತ್ತಾನೆ, ಅಚ್ಯುತ, ದಯವಿಟ್ಟು ನಮ್ಮ ರಥವನ್ನು ಎರಡು ಸೇನೆಯ ಮಧ್ಯದಲ್ಲಿ ನಿಲ್ಲಿಸಿ ಎಂದು. ಯಾಕೆಂದರೆ ಯುದ್ಧಕ್ಕೆ ಸಿದ್ಧರಾಗಿ ನಿಂತಿರುವ ಶತ್ರುಗಳನ್ನೆಲ್ಲ ನಾನು ಸ್ವತಃ ನೋಡಬೇಕು ಎಂದು. ಇಲ್ಲಿ ಯುದ್ಧ ಮಾಡಲು ಬಂದಿರುವ ಈ ಜನರನ್ನು ನಾನು ನೋಡಬೇಕು ಮತ್ತು ಧೃತರಾಷ್ಟ್ರನ ತಪ್ಪು ಬುದ್ಧಿ ಮತ್ತು ದುರ್ವಿವೇಕದಿಂದ ಪ್ರೇರಿತರಾಗಿ ಯುದ್ಧಕ್ಕೆ ಸೇರಿರುವವರು ಯಾರು ಎಂಬುದನ್ನು ತಿಳಿಯಬೇಕು ಎಂದು. ಈ ಶ್ಲೋಕಗಳಲ್ಲಿ ಅರ್ಜುನನು ರಥವನ್ನು ಎರಡು ಸೇನೆಗಳ ಮಧ್ಯೆ ನಿಲ್ಲಿಸಿ ಎಂದು ಕೃಷ್ಣನಿಗೆ ಹೇಳುವ ಕ್ಷಣವು ಒಂದು ಆಳವಾದ ಆಧ್ಯಾತ್ಮಿಕ ತಿರುವು. ಹೊರಗೆ ನೋಡಿದರೆ ಇದು ಕೇವಲ ಯುದ್ಧತಂತ್ರ, ಆದರೆ ಒಳಗೆ ಇದು ಜೀವನದ ದೊಡ್ಡ ಕ್ಷಣ. ಜ್ಞಾನ ಮತ್ತು ಅಜ್ಞಾನ, ಕರ್ತವ್ಯ ಮತ್ತು ಬಂಧನ, ದೈವಿಕ ಇಚ್ಛೆ ಮತ್ತು ಮಾನವೀಯ ಭಾವನೆ, ಈ ಎರಡರ ನಡುವಿನ ನಿಲ್ಲುವ ಕ್ಷಣ. ಅರ್ಜುನನು ರಥವನ್ನು ಮಧ್ಯೆ ನಿಲ್ಲಿಸು ಎಂದಾಗ ಅವನು ಕೇವಲ ಯುದ್ಧದ ಜಾಗವನ್ನು ಕೇಳುತ್ತಿಲ್ಲ. ಅವನು ತನ್ನ ಮನಸ್ಸಿನ ಎರಡು ಶಕ್ತಿಗಳ ನಡುವೆ ನಿಲ್ಲಲು ಕೇಳುತ್ತಿದ್ದಾನೆ. ಅಂದರೆ ಧರ್ಮದ ಸೇನೆ ಮತ್ತು ಅಧರ್ಮದ ಸೇನೆ. ಧರ್ಮದ ಸೇನೆ ಅಂದರೆ ಸತ್ಯ, ಕರ್ತವ್ಯ, ಸ್ಪಷ್ಟತೆ. ಅಧರ್ಮದ ಸೇನೆ ಎಂದರೆ ಗೊಂದಲ, ಅಹಂಕಾರ, ಬಂಧನ. ಮಧ್ಯದಲ್ಲಿ ನಿಲ್ಲುವುದು ಎಂದರೆ ಜಾಗೃತಿಯಾಗುವುದು, ತಪ್ಪಿಸಿಕೊಳ್ಳುವುದಲ್ಲ. ಅಥವಾ ಮಧ್ಯಬಿಂದು ಎಂದು ಕರೆಯಬಹುದು. ಧ್ಯಾನದ ಮನಸ್ಥಿತಿ. ಅಲ್ಲಿ ನೀವು ತೀರ್ಪು ಕೊಡದೆ, ಅಂಟಿಕೊಳ್ಳದೆ ಕೇವಲ ಸಾಕ್ಷಿಯಾಗಿರುವಿರಿ ಅಷ್ಟೇ. ನಿಜವಾದ ಯುದ್ಧ ಕ್ಷೇತ್ರ ನಮ್ಮೊಳಗೆ ಇದೆ. ಮತ್ತು ಅಚ್ಯುತ, ದೇವರ ಮೇಲಿನ ಸಂಪೂರ್ಣ ನಂಬಿಕೆ. ಅರ್ಜುನನು ಕೃಷ್ಣನನ್ನು ಅಚ್ಯುತ ಎಂದು ಕರೆದಿದ್ದಾನೆ. ಅಚ್ಯುತ ಎಂದರೆ ಎಂದೂ ತಪ್ಪದವನು, ಶಾಶ್ವತ ಸತ್ಯ ಎಂದು ಅರ್ಥ. ಇದು ಅರ್ಜುನನ ನಂಬಿಕೆಯನ್ನು ತೋರಿಸುತ್ತದೆ. ಗೊಂದಲ ಬರೋ ಮೊದಲು, ದುಃಖ ಬರೋ ಮೊದಲು ಅವನು ಸತ್ಯದತ್ತ ತಿರುಗುತ್ತಾನೆ ಎಂಬುದಕ್ಕೆ ಇದುವೇ ಸಾಕ್ಷಿ. ಅರ್ಜುನನು ಯುದ್ಧಕ್ಕೆ ಬಂದವರನ್ನು ನೋಡಲು ಬಯಸುತ್ತಾನೆ. ಇದು ಕೇವಲ ಕುತೂಹಲವಲ್ಲ, ಇದು ಆತ್ಮಪರಿಶೀಲನೆ. ಏಕೆಂದರೆ ಯುದ್ಧ ಶುರು ಮಾಡುವ ಮೊದಲು ನಾವು ಯಾವ ಅಂತರಂಗದ ಶಕ್ತಿಯೊಂದಿಗೆ ಹೋರಾಡುತ್ತೇವೆ ಎಂದು ತಿಳಿಯಬೇಕಾಗುತ್ತದೆ. ಅವುಗಳು ಯಾವೆಂದರೆ ಭಯ, ಅಹಂಕಾರ, ಕೋಪ, ಅತಿಯಾದ ಬಂಧನ. ಧೃತರಾಷ್ಟ್ರನ ದುರ್ವಿವೇಕ ಅಂದರೆ ಅದು ಅಂಧಬಂಧನದ ಸಂಕೇತ. ಧೃತರಾಷ್ಟ್ರನನ್ನು ಕೇವಲ ವ್ಯಕ್ತಿಯಾಗಿ ನೋಡುವುದಲ್ಲ, ಅವನು ಅಂಧ ಪ್ರೀತಿ ಮತ್ತು ದುರ್ವಿವೇಕದ ಸಂಕೇತ. ನಮ್ಮೊಳಗೆಯೇ ಇರುವ, ಅಂದರೆ ಸತ್ಯ ತಿಳಿದರೂ ಒಪ್ಪಿಕೊಳ್ಳಲು ಸಿದ್ಧವಾಗದ ಮನಸ್ಸು, ಅದೇ ಅಂತರಂಗದ ಧೃತರಾಷ್ಟ್ರ. ಹೊರಗಿನ ಶತ್ರುವನ್ನು ಗೆಲ್ಲುವ ಮೊದಲು ಒಳಗಿನ ಅಂಧತೆಯನ್ನು ನೋಡಬೇಕು. ಇನ್ನು ಈ ಶ್ಲೋಕಗಳಿಂದ ಆಧ್ಯಾತ್ಮಿಕ ಪಾಠ ಕಲಿಯುವುದಾದರೆ, ಜೀವನದಲ್ಲಿ ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಒಳಗು ಹೊರಗು ಸ್ಪಷ್ಟವಾಗಿ ನೋಡಬೇಕು. ಈ ಎರಡರ ವಿಷಯಗಳ ಮಧ್ಯ ನಿಲ್ಲಿ. ಭಾವನೆ ಒಂದು ಕಡೆ, ಕರ್ತವ್ಯ ಇನ್ನೊಂದು ಕಡೆ. ಮನಸ್ಸು ಯಾವಾಗೆಲ್ಲ ಗೊಂದಲದಲ್ಲಿದ್ದಾಗ ಮೊದಲು ಆ ಮನಸ್ಸಿನ ಸಾಕ್ಷಿಯಾಗುವುದನ್ನು ಕಲಿತುಕೊಳ್ಳಬೇಕು. ಇನ್ನು ಈ ಶ್ಲೋಕಗಳ ಸಾರಾಂಶ ನೋಡುವುದಾದರೆ, ಕ್ರಿಯೆಗಿಂತ ಮೊದಲು ಜಾಗೃತಿ ಬೇಕು, ಯುದ್ಧಕ್ಕಿಂತ ಮೊದಲು ಜ್ಞಾನ ಬೇಕು, ವಿಜಯಕ್ಕಿಂತ ಮೊದಲು ದೃಷ್ಟಿ ಬೇಕು. ಮತ್ತು ನಿನ್ನೊಳಗಿನ ಯುದ್ಧ ಭೂಮಿಯ ಮಧ್ಯದಲ್ಲಿ ನಿಲ್ಲು, ಓಡಿ ಹೋಗಲು ಅಲ್ಲ, ನಿನ್ನದೇ ಆದ ಸತ್ಯವನ್ನು ನೀನು ತಿಳಿಯಲು ಮತ್ತೆ ಜಾಗೃತಿಯಾಗಲು.